ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಹಬ್ಬ ಹರಿದಿನ ಏನಾದ್ರು ಸಂಭ್ರಮ ಇರಲಿ, ಎಲ್ಲ ಮೊದಲು ಕೇಳೋದು ಹೋಳಿಗೆ ಊಟ ಹಾಕಲ್ವಾ ಅಂತ ಅಲ್ವಾ? ಹೋಳಿಗೆ ಅಂದರೆ ಅಷ್ಟು ಇಷ್ಟ ಎಲ್ಲರಿಗೂ. ಈ ಹೋಳಿಗೆನ ಈಸಿಯಾಗಿ ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲು ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂರ್ಣ ಬೇಯೋದ್ರೊಳಗಡೆ ಕಣಕ ರೆಡಿ ಮಾಡ್ಕೋಬೋದು. 1 ಲೀಟ್ರ್ ನೀರು ಹಾಕ್ಕೊಂಡು ನೋಡಿ, ಇದು ಕಡಲೆಬೇಳೆ 1 ಕಪ್ಪಷ್ಟು, ಕಪ್ ಮೆಸರ್ಮೆಂಟು KG ಲೆಕ್ಕದಲ್ಲಿ ಅಂದರೆ 1/4 kg ಆಗುತ್ತೆ. ಇದನ್ನು 1 ಲೀಟ್ರ್ ನೀರಲ್ಲಿ ಹಾಕಿ ಜೊತೆಗೆ ಸ್ವಲ್ಪ 1 ಸ್ಪೂನ್ ಎಣ್ಣೆ ಹಾಕಿದ್ರೆ ಇದು ಉಕ್ಕಿ ಉಕ್ಕಿ ಬರೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ ಉಕ್ಕೋದು. ನೋಡಿ, ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ಪು ಮೈದಾ ಹಿಟ್ಟು, ಮೆಸರ್ಮೆಂಟಲ್ಲಿ 1/4 kg ಆಗುತ್ತೆ. ಸಮ ಸಮ ತೊಗೋಬೇಕೆಲ್ಲ. ಇದಕ್ಕೆ 1 ಚಿಟಿಕೆ ಆಗೋಷ್ಟು ಅರಿಶಿನ ಬಣ್ಣಕ್ಕೋಸ್ಕರ, 1 ಚಿಟಿಕೆ ಆಗೋಷ್ಟು ಉಪ್ಪು, 1 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮೃದುವಾಗಿ ಕಲಿಸ್ಕೋಬೇಕು. ಇಲ್ಲಿ 2 ವಿಷಯದ ಮೇಲೆ ನಾವು ಗಮನ ಇಟ್ಟರೆ ಹೋಳಿಗೆ ಯಾವತ್ತೂ ಹಾಳಾಗಲ್ಲ, ತೆಳ್ಳಗೆ ಹರಿದಂಗೆ ನೀಟಾಗಿ ಬರುತ್ತೆ. ನಾವು ಹಿಟ್ಟನ್ನು ತುಂಬ ತುಂಬ ಅಂದರೆ ತುಂಬ ಮೃದುವಾಗಿ ಕಲಿಸ್ಕೋಬೇಕು. ಹೇಳಿದ್ರೆ ಹೀಗೆ ಹೇಳಿದ್ರೆ ಅದು ಇನ್ನೊಂದು ಭಾಗದಲ್ಲಿ ಕಾಣಬೇಕು, ಅಷ್ಟು ಮೃದುವಾಗಿರಬೇಕು. ಇದು ಒಂದು 10 ನಿಮಿಷ ನಾದ್ಕೊಂಡಿದ್ದೀನಿ. ಬೇಳೆ ನೋಡಿ, ಈ ಥರ ಎಳೆದಾಗ ಅದು ಆ ಕಡೆ ಕಾಣಬೇಕು, ಮೃದುವಾಗಿರಬೇಕು. ಇನ್ನೊಂದು ನಿಮಿಷ ಚೆನ್ನಾಗಿ ನಾದಿ ಮತ್ತೆ ಒಂದು ಬಟ್ಲಿಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಮೇಲೆ ಸವರಿ ನೋಡಿ, ಈ ಥರ ಹೋಳಿಗೆ ಶೀಟ್ ಬರುತ್ತೆ, ಅದು ತೊಗೊಂಡು ಮತ್ತು ಈ ಥರ ಒಂದು ಕವರ್ ರೆಡಿ ಮಾಡಿ ಇಟ್ಕೋಬೇಕು. ನಾನು ಇವಾಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಬೇಳೆ ನೋಡಿ, ಇವಾಗ ಈ ಥರ ಒಂದು ಹದುಮ್ಕಿದ್ರೆ ಬಿಳಿ ಬಿಳಿ ಕಾಣಬೇಕು, ಅಷ್ಟು ಮಟ್ಟಕ್ಕೆ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ನೀರು ನೀರಾಗ್ಬಿಡುತ್ತೆ, ಮತ್ತೆ ಅದನ್ನು ಬೇಯಿಸ್ಕೋಬೇಕಾಗತ್ತೆ ಬೆಲ್ಲ ಹಾಕಿ. ನೋಡಿ, ಸಮ ಪ್ರಮಾಣದಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಕಾಯಿ ಒಂದು ಅರ್ಧ ಕಾಯಿ ತುರ್ಕೊಂಡು ಹಾಕ್ಕೊಂಡಿರೋದು. ನಾವು ಕಡಲೆಕಾಳು ಯಾವ ಕಪ್ಪಲ್ಲಿ ತೊಗೊಂಡಿದ್ದೋ ಅದೇ ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಒಂದು 3 ಏಲಕ್ಕಿ ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕು. ಬೆಲ್ಲ ಇನ್ನೊಂದು ಸ್ವಲ್ಪ ಸಿಹಿ ಜಾಸ್ತಿ ಬೇಕಾದರೆ ಇನ್ನೊಂದು 2 ಸ್ಪೂನ್ ಜಾಸ್ತಿ ಹಾಕ್ಕೋಬೋದು. ಈಗ ಚಟ್ನಿ ಜಾರ್ ಬರುತ್ತಲ್ಲ, ಅದರಲ್ಲಿ 3 ಸಲ ಆಗೋಷ್ಟು ರುಬ್ಕೋಬೇಕು ಇದನ್ನು, 1/4 kg ಬೇಳೆನ. ನೋಡಿ ಎಷ್ಟು ಚೆನ್ನಾಗಿ ರುಬ್ಕೊಂಡಿದೆ. ಇದು ಹೂರ್ಣ ಯಾವತ್ತಿದ್ರೂ ಗಟ್ಟಿ ಇರಬೇಕು, ಕಣಕ ಯಾವತ್ತಿದ್ರೂ ಸಾಫ್ಟಾಗಿರಬೇಕು. ಆವಾಗ ಹೋಳಿಗೆ ತೆಳ್ಳಗೆ ಬರುತ್ತೆ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಮೊದಲೇ ಉಂಡೆ ಕಟ್ಟಿ ಇಟ್ಕೊಂಬಿಟ್ರೆ ಮಾಡುವಾಗ ಈಸಿ ಆಗುತ್ತೆ, ಬೇಗ ಬೇಗ ಮಾಡ್ಕೋಬೋದು. ಈ ಒಂದು 1/4 kg ಕಡಲೆಬೇಳೆಲಿ 13 ಉಂಡೆ ಆಗಿದೆ. ನಾನಿಲ್ಲಿ ಎಣ್ಣೆ ಕೂಡ ಜಾಸ್ತಿ ಉಪಯೋಗಿಸ್ತಾ ಇಲ್ಲ ಕಣಕಕ್ಕೆ, ನೀವು ನೋಡಿರ್ಬೋದು. ಆದರೂ ತುಂಬ ಸಾಫ್ಟಾಗಿ ಬರುತ್ತೆ, ನಾನು ತೋರಿಸ್ತೀನಿ ನಿಮಗೆ. ಇಲ್ಲೊಂದು 3 ಟೇಬಲ್ ಚಮಚದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈ ಹೋಳಿಗೆ ಶೀಟ್ಗೆ ಮೊದಲಿಗೆ ಎಣ್ಣೆ ಚೆನ್ನಾಗಿ ಸವರಿ ನೋಡಿ ಎಷ್ಟು ಮೃದುವಾಗಿದೆ ಕಣಕ ಎಷ್ಟು ಮೃದುವಾಗಿದೆ. ಅರ್ಧದಷ್ಟು ನಾವು ಹೂರ್ಣ ಎಷ್ಟು ತೊಗೋತೀವೋ ಅದರದ್ದು ಅರ್ಧದಷ್ಟು ಕಣಕ ತೊಗೊಂಡು ಕ್ಲೀನಾಗಿ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ, ಯಾಕೆ ಕವರಲ್ಲಿ ಎಣ್ಣೆ ಇರಲ್ವಲ್ಲ. ಈ ಥರ ಮೇಲ್ಭಾಗದಲ್ಲಿ ಇನ್ನೊಂದು ಕವರ್ ಇಟ್ಟು ಈ ಥರ ಎಷ್ಟು ಎಳ್ಕೋತೀವೋ ಅಷ್ಟು ತೆಳ್ಳಗೆ ಬರುತ್ತೆ ಅವಾಗ ಹೋಳಿಗೆ. ನಾವು ಬರೀ ಹಾಗೆ ಕೈಯಲ್ಲಿ ತಟ್ಟಿದ್ರೆ ಇಷ್ಟು ತೆಳ್ಳಗೆ ಬರೋದಿಲ್ಲ, ಒಂದು ಮೇಲೆ ಕವರ್ ಹಾಕಿನೇ ತಟ್ಟಬೇಕು, ಆವಾಗ ತುಂಬ ತೆಳ್ಳಗೆ ಬರುತ್ತೆ. ನೀವು ನಾನು ತೋರಿಸ್ತೀನಿ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ. ಎಷ್ಟು ತೆಳ್ಳಗೆ ಎಲ್ಲೂ ಸಿಕ್ಕಲ್ಲ ಒಬ್ಬಟ್ಟು, ಅಷ್ಟು ತೆಳ್ಳಗೆ ಬರುತ್ತೆ.
ಮತ್ತು ಇದನ್ನು ಹೆಂಚಿನ ಮೇಲೆ ಹಾಕ್ಕೊಂಡು ಎರಡು ಭಾಗದಲ್ಲೂ ನಿಧಾನಕ್ಕೆ ಕವರ್ ತಕ್ಕೊಂಡು ಎರಡು ಭಾಗದಲ್ಲೂ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪನೂ ಹರಿಯೋದಿಲ್ಲ, ಸಾಫ್ಟಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಇಷ್ಟೇ ಥರ ಸಾಫ್ಟಾಗಿರುತ್ತೆ. ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ ದಿನ ಮಾಡ್ಬೋದು, ಅಷ್ಟು ಬೇಗ ಆಗುತ್ತೆ ಅಡುಗೆ. ಬೇಳೆನ ನೀರು ನೀರು ಥರ ಬೇಯಿಸ್ಕೋಬಾರ್ದು. ಅದರಲ್ಲಿ ಒಂದು ಚುಕ್ಕಿ ಕಾಣುತ್ತೆ ಬೇಳೆಯಲ್ಲಿ, ಮಧ್ಯಭಾಗದಲ್ಲಿ ಒಂದು ಚುಕ್ಕಿ ಕಾಣುತ್ತೆ, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಕಣಕನ ತುಂಬ ಸಾಫ್ಟಾಗಿ ಕಲಿಸ್ಕೋಬೇಕು. ಹೀಗೆ ಹೇಳಿದ್ರೆ ಒಂದು ಭಾಗದಿಂದ ಬೆಳಕು ಕಾಣಬೇಕು, ಕೀಳಬಾರ್ದು, ಅಷ್ಟರವರೆಗೂ ಕಳಿಸ್ಕೋಬೇಕು. ನಾನು ಹೋಳಿಗೆ ಮಾಡಿರೋದು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಮನೇಲಿ ಮಾಡಿ ಒಂದು ಕಮೆಂಟ್ ಮಾಡಿ.